ಯೋಗಿರಾಜ್ ಭರ್ತೃಹರಿ ನಾವೆಲ್ಲ ಹೆಸರು ಕೇಳಿದ್ವಿ. ಮೂರು ಗ್ರಂಥಗಳನ್ನು ಕೊಟ್ಟಿದ್ದಾರೆ: ನೀತಿ ಶತಕ, ಶೃಂಗಾರ ಶತಕ, ವೈರಾಗ್ಯ ಶತಕ. ನೀತಿ ಶತಕದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ತಿಳಿಸ್ತಾರೆ. ಎಲ್ಲ ಮೂರು ಶ್ಲೋಕಗಳು ಒಳ್ಳೆ ಸಂದೇಶವೇ. ಅದರಲ್ಲಿಯೂ ಮನಸ್ಸನ್ನು ಹೇಗೆ ಸಮತೋಲನವಾಗಿ ಇಟ್ಕೊಳ್ಳೋದು ಅಂತ ತಿಳಿಸ್ತಾರೆ. ಭಗವದ್ಗೀತೆಯಲ್ಲಿ ಕೃಷ್ಣ ತಿಳಿಸಿದ್ದಾನೆ, ಎರಡನೇ ಅಧ್ಯಾಯದಲ್ಲಾಗಲಿ ಅಥವಾ ಎಲ್ಲ ಅಧ್ಯಾಯದಲ್ಲಾಗಲಿ, ಉದ್ಧವ ಗೀತೆಯಲ್ಲಿ ಕೃಷ್ಣ ಉಪದೇಶ ಮಾಡ್ತಾನೆ. ಆದರೆ ಇಲ್ಲಿ ಭರ್ತೃಹರಿ ಹೇಳ್ತಾರೆ, ಮ ಸಂತೋಷ ಬಂದಾಗ, ಸಂಪತ್ತು ಬಂದಾಗ, ಸಂಪತ್ತು ಬರ್ತದೆ ಅಂದರೆ ನಮಗೆ ಸಂತೋಷವಾಗಿರ್ತೀವಿ ಅಂತ. ಸಂತೋಷ ಬಂದಾಗ ಮನಸ್ಸನ್ನು ತಾವರೆ ಹೂವಿನ ದಳದ ಹಾಗೆ ಇಟ್ಕೊಳ್ಬೇಕಂತೆ. ವೆರಿ ಟೆಂಡರ್, ಸಾಫ್ಟ್, ಮೃದುವಾಗಿ ಇಟ್ಕೊಳ್ಬೇಕಂತೆ. ಕಷ್ಟ ಬಂದಾಗ ಮನಸ್ಸನ್ನು ಪರ್ವತದಂತೆ ಮಾಡಬೇಕಂತೆ. ಕಷ್ಟ ಬಂದಾಗ ಮನಸ್ಸನ್ನು ತಾವರೆ ಹೂ ಥರ ಮಾಡಿದ್ರೆ ಹರಿದೋಗುತ್ತೆ, ಚಿದ್ರ ಚಿದ್ರ ಆಗೋಗುತ್ತೆ, ಜಜ್ಜೋಗುತ್ತೆ, ಏನೋ ಒಂದಾಗುತ್ತೆ. ಆ ರೀತಿಯಾಗಿ ಒಂದು ಉಪದೇಶವನ್ನು ಮಾಡ್ತಾರೆ. ಸಂಪತ್ಸು ಮಹತಾಂ ಚಿತ್ತಂ ಭವೇದುತ್ಪಲ ಕೋಮಲಂ ಆಪತ್ಸು ಚ ಮಹಾಶೈಲ ಶಿಲಾ ಸಂಘಾತಿ ಕರ್ಕಶಂ. ಇದೇ ಉಪದೇಶ. ಆಪತ್ ಕಷ್ಟ ಬಂದಾಗ ಮನಸ್ಸು ಹೇಳಬೇಕಂತೆ, ಹೇ ಮನಸ್ಸೇ, ಬೆಟ್ಟದಂತೆ ಆಗು, ಪರ್ವತದಂತೆ ಆಗು. ಆಗ ಒಂದೊಂದು ಕಷ್ಟ ಬರೋದು ಬಂಡೆ ಥರ ಬರಲಿ. ಶಿಲಾ ಸಂಘಾತ ಕರ್ಕಶಂ, ಒಂದು ಒಂದೊಂದು ಬಂಡೆ ಬರ್ತಿದ್ದಾಗ ಈ ಪರ್ವತ ಅದನ್ನು ಹೊಡೆದು ಹೊಡೆದು ವಾಪಸ್ ಹೋಗುತ್ತೆ. ಆದರೆ ಸಂಪತ್ಸು ಮಹತಾಂ ಚಿತ್ತಂ, ಸಂಪತ್ತು ಅಂದರೆ ಮನಸ್ಸಿಗೆ ಸಂತೋಷ ಆಗುವಂತಹ ಸನ್ನಿವೇಶ ಬಂದಾಗ ಭವೇದುತ್ಪಲ ಕೋಮಲಂ, ತಾವರೆ ಹೂವು ಆಗ ತಾನೇ ಅರಳಿರುವಂತಹ ತಾವರೆ ಹೂವು ಥರ ನಿನ್ನ ಮನಸ್ಸನ್ನು ಇಟ್ಕೋ, ಆವಾಗ ಸಂತೋಷವನ್ನು ಅನುಭವಿಸ್ತೀಯ. ಕಷ್ಟ ಬಂದಾಗ ನೀನು ಪರ್ವತದಂತೆ ಇರ್ತೀಯ. ಇದು ನಮಗೆ ಎಲ್ಲರಿಗೂ ಬೇಕಾಗಿರುವಂತಹ ಮುಖ್ಯವಾದ ಸಂದೇಶ.